ನೀ ಎಂತ ಕಷ್ಟು ತಲೆ ಬಿಸಿ ಮಾಡ್ತೀನದ ಪಟಾಕಿ ಅಣ್ಣ, ಏನಾಗಲ್ಲ. ಅಲ್ಲಿ ಹೋದಕ್ಕೂ ಫ್ರೆಂಡ್ಸ್ ಸಿಗ್ತಾರಲ್ಲ, ದಿನ ಹೋಗಿದ್ದೇ ಗೊತ್ತಾಗಲ್ಲ. ಅದು ಬೇರೆ ನೀನು ದೊಡ್ಡ ಕ್ಲಾಸಿಗೆ ಹೋಗೋದಲ್ಲ, ಓದೋಕ್ಕೆ ಬರೆಯೋಕ್ಕೆ ಸುಮಾರು ಇರ್ತದಲ್ಲ ಮರಯ್ಯ ನಿಂಗೆ. ನಾನು ನೋಡ್ತಿದ್ನಲ್ಲ ಅಣ್ಣರ್ನ, ಒಂದು ನಿಮಿಷ ಪುರ್ಸೊತ್ತಿರ್ತಿರ್ಲ ಗೊತ್ತಾ? ಏನಾಗಲ್ಲ ಬಿಡು.
ನನಗೆ ಅದೆಲ್ಲ ಏನಿಲ್ಲ, ಓದ್ತೀನಿ. ಇಲ್ಲಿ ನಮ್ಮ ಮನೆ ನೆನಪಾದ್ರೆ ಎಂತ ಮಾಡೋದು ಅಂತ ಅದೇ ತಲೆ ಬಿಸಿ ಕಣ. ಅವತ್ತು ಅಡ್ಮಿಷನಿಗೆ ಹೋದಾಗೆಲ್ಲ ಮಾತಾಡ್ತಿದ್ರು, ಬಿಡಲ್ಲಂತೆ ಯಾವಾಗಂದ್ರೆ ಆವಾಗ, ಅವ್ರು ಹೇಳ್ದಾಗ ಮಾತ್ರ ನಾವು ಇದು ಮಾಡ್ಬೇಕಂತೆ. ನಂಗೆಲ್ಲಾರು ನೋಡ್ಬೇಕು ಅನ್ಸಿದ್ರೆ ಎಂತ ಮಾಡೋದ, ನಂಗೆ ಅದೇ ತಲೆ ಬಿಸಿ.
ಅದಕ್ಕೆ ನಾನು ಮತ್ತೆ ಹೇಳಿದ್ದು, ಆಮೇಲೆ ಬರ್ತಾರಲ್ಲ ಈ ಅಪ್ಪ ಅಮ್ಮನ್ನ ನೋಡೋಕೆ ಅಂತ ಒಂದ್ ದಿವಸ ಬಿಡ್ತಾರಲ್ಲ, ಅವಾಗ ನೀವು ಮಾತಾಡಿದ್ರು ಸರಿ ಫಸ್ಟ್ ಒಂದು ತಿಂಗಳು ಹಂಗೆ ಆಗ್ತದ, ಆಮೇಲೆ ಅಂತ ಆಗಲ್ಲ. ಎಷ್ಟು ಜೋರದನೆ ಗುಂಡಣ್ಣ ಮಾತ್ರ. ಈ ಬ್ಯಾಗ್ ಚೆನ್ನಾಗಿಲ್ಲ ಪಟಾಕಿ ಅಣ್ಣಂದು, ಬೇಡ ಅಂತ ಬದಿ ಹಾಕ್ದಂಗೆ ನಾಟಕ ಮಾಡ್ಯಾನ ನನ್ನ ಹತ್ರ. ನಂಗೆ ಗೊತ್ತಿಲ್ಲ, ಚೆನ್ನಾಗದೆ. ಇವು ಅರೆನೂ ಜಾಸ್ತಿ ಅದಾವೆ. ಇವಾಗ ಇಲ್ಲೇ ಪಟಾಕಿ ಒಂದು ಜಾಮೆಟ್ರಿ ಬಾಕ್ಸ್ ಇದರಲ್ಲೇ ಇದೆ. ನಾಟಕ ಮಾಡಿಸ್ತೀನಿ ನಿನ್ ತಾಡಿ ಗುಂಡಣ್ಣ. ಪಟಾಕಿನ ನಾ ಈಗಲೇ ಹೇಳಿನಿ, ಆಮೇಲೆ ಮತ್ತೆ ಗುಂಡನ್ ಕೇಂದ್ರ ಹುಡುಗ ಅಂತ ಹೇಳಿ ಅವನಿಗೆ ಕೊಡ್ತೀನಿ ಅನ್ನಂಗಿಲ್ಲ, ನಿನ್ ಹಳೆ ಬ್ಯಾಗ್ ನಂಗೆ. ನಾ ಈಗಲೇ ಹೋಗಿ ಅತ್ತೆ ಹತ್ರ ಕೇಳ್ಕಿ ಬಂದ್ಕೋತೀನಿ, ನಿನ್ನ ಹಳೆ ಬ್ಯಾಗ್ ನಂಗೆ ಆತ, ಆ ಬ್ಯಾಗ್ ಒಳಗೆ ಏನೇನದಾವೋ ಅವೆಲ್ಲವೂ ನಂಗೆ, ಹೊರಗಡೆ ಇದ್ದಿದ್ದೆಲ್ಲ ಗುಂಡಣ್ಣಗೆ. ಮತ್ತೆ ಅವನಿಗೆ ಹೇಳೋಗು ಪಟಾಕಿ ಅಣ್ಣ ಆತ.
ಏಯ್, ನಿಂಗೆ ಎಂತ ಆಗಿದೆ ಮರತಿ ಗುಬ್ಬೆ? ನಾ ಮಳೆಗಾಲ ಕಳೆಯೋ ತನಕ ಅದೇ ಬ್ಯಾಗೇ ತೊಗೊಂಡೋಗಮ್ಮ ಗೊತ್ತಾ? ಮಳೆಗಾಲ ಕಳೆದ ಮೇಲೆ ಹೊಸ ಬ್ಯಾಗ್ ತೊಗೊಂಡೋಗ್ತೀನಿ, ಇಲ್ಲಿದ್ರೆ ಸುಮ್ಮನೆ ಹಾಳಾಗ್ತದೆ. ಓ ಛತ್ರಿ ಎಲ್ಲ ಹಾಕೋಬೇಕಲ್ಲ. ಆ ಬ್ಯಾಗ್ ಚೆನ್ನಾಗೇ ಅದೆಯಪ್ಪ, ಚೂರೇ ಚೂರು ಹರಿದು ಹೋಗ್ಲ, ಏನೂ ಇಲ್ಲ. ಅದಕ್ಕೆ ನನಗೆ ಬೇಕಾದ ಇದನ್ನೆಲ್ಲ ಆ ಜಾಮೆಟ್ರಿ ಬಾಕ್ಸ್ ಒಳಗೆ ಹಾಕಿ ಬ್ಯಾಗ್ ಒಳಗೆ ಹಾಕಿ ಇಟ್ಕೊಂಡಿನಿ ಮರತಿ. ಆ ಅಮ್ಮ ಬಟ್ಟೆ ತುಂಬನ ಅದರೊಳಗೆ ಇನ್ನೊಂದು ಸ್ವಲ್ಪ ಉಳ್ದವು ಅಂತ, ಇಲ್ದಿದ್ರೆ ನನ್ನ ಬುಕ್ ಹಾಕಿಬೇಕು. ನೀನು ಹಂಗೊಂದು ಏನಾರು ಮಾಡಿ ಅದ್ರೊಳಗೆ ಇದ್ದಿದ್ದು ಏನು ತೆಗಿಬೇಡ ಗುಬ್ಬಿ. ಮತ್ತೆ
ಸತ್ಯಾಗ್ಲೂ ಹೋದ ಪಟಾಕಿ ಅಣ್ಣ, ಹಳೆ ಬ್ಯಾಗ್ ತಗೊಂಡು ಹೋಗ್ತೀಯ ನೀನು? ಹೊಸ ಕಾಲೇಜಿಗೆ ಹೋಗವ, ನಿಂಗೆ ಎಂತ ಆಗ್ಯದ ಮರಯ್ಯ? ನಾನ್ ನೋಡಿದ್ರು ಅಷ್ಟು ಚೆನ್ನಾಗಿದ್ದ ಬ್ಯಾಗ್, ನಾ ಹೊಸ ಶಾಲೆಗೆ ಹೋಗೋದು, ನಂಗೆ ಆ ಬ್ಯಾಗ್ ಬೇಡ ಅಂತ ಅಪ್ಪನ ಹತ್ರ ಹಠ ಮಾಡಿ ಬೇರೆ ಬ್ಯಾಗ್ ಕೊಡ್ಸ್ಕೊಂಡಿದ್ದೆ ಗೊತ್ತಾ? ಎಲ್ಲ ನಗಾಡಲ್ಲ ಅಲ್ಲಿ ಹಳೆ ಬ್ಯಾಗ್ ತಗೊಂಡೋದ್ರೆ. ಸುಮ್ಮನೆ ಅದನ್ನ ಇಲ್ಲಿ ಇಟ್ಟೋಗು. ಅಲ್ಲ ಮಳೆಗಾಲದಲ್ಲಿ ಹಾಳಾಗ್ತದೆ ಅಂತೀಯಲ್ಲ, ಹಾಳಾದ್ರೆ ಮತ್ತೊಂದು ಕೊಡಿಸ್ತಾರ ಬೇಸಿಗೆಗೆ. ಎಲ್ಲರೂ ಹೊಸ ತಗೊಂಡಾರೆ, ಹಂಗಾಗಿ ನಾನು ತಗೋಬೇಕು ಅಂತ ಹೇಳು ಮಾವನ ಹತ್ರ. ಅಯ್ಯೋ, ಎಲ್ಲ ನಾನೇ ಹೇಳ್ಕೊಡ್ಬೇಕು ನಿಂಗೆ.
ಸುಮ್ಮನೆ ಇರೇ ಮಾರತಿ, ಅಪ್ಪ ಎಲ್ಲಾರು ಕೇಳಿಸ್ಕೊಂಡ್ರೆ ನಾನೇ ಹೇಳಿದ್ದು ಅಂತ ತಿಳ್ಕೊಂಡ್ರು ತಿಳ್ಕೊಂಡ್ರು. ನನಗೇನು ಅನ್ಸಲ್ಲಪ್ಪ, ಆ ಬ್ಯಾಗ್ ಚೆನ್ನಾಗದೆ, ಹೋದರ್ಷ ತೊಗೊಂಡಿದ್ದು, ಜಾಸ್ತಿ ರೇಟ್ ಕೊಟ್ಟೆ ಕೊಡಿಸಿದ್ರು, ನೀನು ಕಾಲೇಜಿಗೂ ಇದನ್ನು ತೊಗೊಂಡು ಹೋಗ್ಬೇಕು ಅಂತ. ಆದರೂ ಹೊಸ ಬ್ಯಾಗ್ ಈ ಸತಿ ಕೊಡ್ಸಾರೆ, ಅದಲ್ಲದೆ ನಾ ಮತ್ತೊಂದು ಬ್ಯಾಗ್ ಕೊಡ್ಸೋಕೆ ಹೇಳೋದಾ? ಇಲ್ಲಪ್ಪ, ಫೀಸ್ ಕಟ್ಟೋಕ್ಕೆ ಎಷ್ಟು ಗೋಳಾತ ಅದೇ, ಅದ್ರ ಮಧ್ಯೆ ನಾನು ಹೀಗೆಲ್ಲ ಖರ್ಚು ಜಾಸ್ತಿ ಮಾಡಿದ್ರೆ.
ಏನ್ರೆ ಅಲೆಸಿದ್ರ ಪಟಾಕಿ ಅಂತ ಹೇಳ್ತಾ ಅದನ್ನ ಅಲೆಸಿದ್ರಂದ್ರೆ?
ನನ್ನ ಮಗನ ಗುಣ ಅಂದ್ರೆ ಹೆಂಗ್ ಬಿಟ್ಟಿರ್ತೀನಿ ಏನೋ. ಯಾವ್ದೊಂದು ಕಾರು ಪಟಾಕಿ ಹೋಗು ಅದಂತಪ್ಪ, ಪಟಾಕಿ ಹೋಗು ಇದಂತಪ್ಪ ಅಂತಿದ್ದೆ. ಧ್ಯಾನ ಮಾಡಿದ್ರೆ
ಆಲೇಸ್ದೆ ಕೇನ್ ನಿಂಗೊಬ್ಳಿಗೆ ಇರೋದ? ನೀ ಹಂಗಂತೇಳಿ ಅವನಿದ್ರೆ ಹಿಂಗೆ ಬೊಡ್ಡು ಗಣ್ಣೀರು ಹಾಕ್ತಾ ಇರ್ಬೇಡ ಮರತಿ. ಏನ್ ನಿಂಗೊಬ್ಳಿಗೆ ಬೇಜಾರಾಗೋದಲ್ಲ, ನಂಗೂ ಆಗ್ತದೆ. ಇಷ್ಟು ದಿವ್ಸಕ್ಕೂ ಹೊರಗಡೆ ಬಿಟ್ಟಿದ್ದೇ ಇಲ್ಲ. ಈ ಎರಡಕ್ಕೆ ಎರಡು ಹುಡುಗರ್ನ ಹೊರಗಡೆ ಬಿಟ್ಕೊಂಡು ಹೆಂಗಿರೋದೇನೋ. ಓದೋದು ಬರೆಯೋದು ಅಂತ ನಿಂದೇ ಅರ್ಧ ಹಠ. ನಾ ಹೇಳ್ದೆ ಸಾಕು, ಇಲ್ಲೇ ಕಾಲೇಜಿಗೆ ಹೋಗ್ಕೊಂಡು ಎಷ್ಟಾಗ್ತದೋ ಅಷ್ಟು ಓದ್ಕೊಂಡು ಇರಲಿ, ಮುಂದೆ ಇದ್ದೇ ಅದೇ ಗೆದ್ದೆ ಜಮೀನು ನೋಡ್ಕೊಂಡು ಹೋಗೋದು. ಇಲ್ಲ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ನೀನೇ ಪಟ್ಟು ಹಿಡ್ದು ಕೂತಲ್ಲ, ಈಗ ಹಿಂಗೆ ಹೇಳ್ತಾ ಕೂತ್ರೆ
ಮರ ಮತ್ತೆ ನಿಮ್ಮ ಹಳೇ ಪುರಾಣ ಎತ್ತಿ ಕುತ್ಕೋಬೇಡಿ. ಮನ್ಸಿಗೆ ಬೇಜಾರಾತಲ್ಲ, ಅದಕ್ಕೆ ಹೇಳ್ಕೊಂಡೆ. ಏನು ಓದಕ್ಕೆ ಕಳಿಸ್ತೀನಿ ಅಂತ ಹೇಳಿ ಹೋಗೋಷ್ಟೊತ್ತಿಗೆ ಒಂಚೂರು ಬೇಜಾರು ಮಾಡ್ಕೊಳೋದಲ್ಲನ್ರಿ. ನನಗೆ ಈಗೆಲ್ಲ ತಿಂಡಿ ಅಂತ ತಗೊಂಡು ಹೋತಾನೆ ಕೇಳ್ಬೇಕು. ಒಂದು ಎರಡು ಬಗೆ ಅಂತ ತಿಂಡಿ ಮಾಡಿ ಹಾಕ್ಕೊಟ್ಟು ಕಳಿಸ್ಬೇಕು. ದಿನಕ್ಕೊಂದೊಂದೇ ತಗೋ ತಿನ್ಲಿ, ಹೆಂಗಿರ್ತಾನೇನ.
ಎಂತ ನಿನ್ನವ ಹಾಳು ಮೂಳು ಎಲ್ಲ ಮಾಡಿ ತುಂಬ ಇಡ್ಬೇಡ ಮರತಿ. ಹಾಗೆಲ್ಲ ಇಟ್ಕೊಳಕ್ ಬಿಡಲ್ಲ ಅಂತಲ್ಲಿ ಅವತ್ತು ಹೇಳಿದ್ದಲ್ಲ. ನೀ ಅನಿಲ್ನ ಹತ್ರ ಕೇಳ, ಎಂತೆಂತ ತಗೊಂಡೋಗ್ಬೋದು ಅಂತ ಸರಿಯಾಗಿ ಅವನ ಹತ್ರ ಒಂದ್ಸತಿ ಕೇಳ್ಕೊಂಡು ಅದನ್ನು ಮಾತ್ರ ಬ್ಯಾಗಿಗೆ ಹಾಕು.
ಪಟಾಕಿ ತಿಂಡಿ ಎಂತ ಮಾಡ್ಕೊಡ್ಲಿ ಮಗನೇ ನಿಂಗೆ ಇಟ್ಕೊ ತಿನ್ಕೊಳಕ್ಕೆ? ಒಂದು ಉಂಡೆ ಮಾಡ್ತೀನಿ. ಚಕ್ಲಿ ಪಕ್ಲಿ ಮಾಡಿದ್ರೆ ಅವು ಜಿಡ್ಡಾತವ, ಅದನ್ನ ಇಟ್ಕೊಳಕ್ಕಾಗಲ್ಲ. ಒತ್ತರಸ ಮಾಡಿದ್ರೆ ಹಂಗೆ ಸುಮಾರು ದಿನ ಇರ್ತವೆ, ಆದರೆ ಎಣ್ಣೆ ಆಗ್ತದೆ. ಬಟ್ಟೆ ಬರಿ ಎಲ್ಲ ಎಣ್ಣೆ ಹಾಕಿ ಕುತ್ಕೊಂಡು ನೀನು ಎಲ್ಲಿ ಇದು ಮಾಡ್ತೀಯ? ಉಂಡೆ ಒಂದು ಮಾಡ್ತೀನಿ. ಮತ್ತೊಂದು ಎಂತ ಮಾಡಲಿ ಮಗನೇ? ಅಯ್ಯೋ ಅತ್ತೆ, ಒತ್ತರಸ ಮಾಡಿದ್ರೆ ಏನಾಗಲ್ಲ.
ಎಂತ
ಪ್ಲಾಸ್ಟಿಕ್ ಒಳಗೆ ಹಾಕಿಂಡ್ರೆ ಬಟ್ಟೆಗೆ ಎಣ್ಣೆ ಹಿಡಿಯಲ್ಲಪ್ಪ. ನಾನು ಅಮ್ಮನ ಹತ್ರ ಹಠ ಮಾಡಿ ಅದನ್ನೇ ಮಾಡಿಸ್ಕೊಂಡು ಹೋಗಿದ್ದೆ. ಒಂದ್ ಚೂರು ತಿಂತ ಇದ್ರು ಸಾಕಾಗ್ತದೆ. ಉಂಡೆ ಎಲ್ಲ ಹೆಚ್ಚು ದಿವಸ ಬರಲ್ಲ ಅತ್ತೆ. ಗಟ್ಟಿ ಮಾಡಿ ಒತ್ತರಸ ಮಾಡ್ಕೊಡಿ. ಇಲ್ಲಿ ನಂಗೂ ಗುಂಡಣ್ಣಗೂ ದಿನ ಒಂದೊಂದು ತಿನ್ನಕ್ಕಾಗ್ತದೆ, ಅಲ್ಲಿ ಪಟಾಕಿ ಅಣ್ಣಗೂ ತಿನ್ನಕ್ಕಾಗ್ತದೆ.
ಹ್ಮ್, ಅದು ಹೇಳ್ತದೆ ಅಂತ ನೀ ಕೇಳು. ಎಂತ ನಿಂಗೆ ತಿನ್ನಕ್ಕ ಅವನಿಗೆ ತಗೊಂಡೋಗಕ್ಕೆ ಹೇಳ್ತಿದ್ದೀಯೇ?
ಅಯ್ಯೋ ಮಾವ, ನಂಗ್ ತಿನ್ನಕ್ಕಲ್ಲ ಅಂತ ನಾನೇನಾರು ಹೇಳಿದ್ನ ಈಗ? ಅದ್ರ ಜೊತೆ ಪಟಾಕಿ ಎಣ್ಣೆಗೂ ಮಾಡ್ಕೊಡಿ ಎಂದಿದ್ದು. ಹಂಗಿದ್ರೆ ನಂಗೆ ಒಬ್ಳಿಗೆ ಮಾಡ್ಕೊಡಿ ಅಂತ ಹೇಳ್ತಿರ್ಲಾ? ಎಂತ ಹೇಳಿದ್ರು ಹಿಂಗೆ ಮಾಡ್ತೀರಿ. ಅತ್ತೆ, ನೀವು ಮಾಡ್ಕೊಡ್ರಿ, ಏನಾಗಲ್ಲ.
ಬೇಡ ಅಮ್ಮ, ಬೇಡ. ನಂಗಲ್ಲಿ ಎಂತ ಇಟ್ಕೋಬೇಕು ಬಿಡ್ಬೇಕು ಏನು ಈಗ ಗೊತ್ತಿಲ್ಲಲ್ಲ. ಆಮೇಲೆ ಹಂಗೇನಾರು ಇಟ್ಕೋಬೋದು ಅನ್ನಂಗಿದ್ರೆ ನಾನು ಮತ್ತೊಂದು ಸತಿ ಹೇಳ್ತೀನಿ ನಿನಗೆ ಮಾಡ್ಕಿ ಬರೋಕ್ಕೆ. ಈಗ ಎಂತ ಬೇಡ.
ಅಯ್ಯೋ ಮಾರಯ್ಯ, ನಿಂಗೊಬ್ನಿಗೆ ಎಂತ ಆಗ್ಯದ? ಇಲ್ಲಿ ದಿನಾ ಶಾಲೆಯಿಂದ ಬಂದು ಕೂಡಲೇ ಅತ್ತೆ ಕೊಡ್ತಿದ್ರು, ನಿಂಗೆ ಅದು ಏನು ಅಂತ ಗೊತ್ತಿಲ್ಲ. ಆ ಕಷ್ಟ ಅಲ್ಲಿ ಹೋಗು ಗೊತ್ತಾಗ್ತದೆ. ಬೇಡ ಅಂತ ಹೇಳ್ಬೇಡ ಮಾರಯ್ಯ.
ಪಟಾಕಿ ಅಣ್ಣ, ಅದು ಮಾತ್ರ ಹೌದು, ಶಾಲೆಯಿಂದ ಬಂದಕ್ಕೂ ಎಂತಾರು ತಿನ್ನೋಣ ಅಂತ ಅನ್ನಿಸ್ತದೆ. ನೀವೊಂದು ಕೆಲಸ ಮಾಡು, ಇವೆಲ್ಲ ಎಣ್ಣೆ ತಿಂಡಿ ಅಲ್ಲಿದ್ರೆ ಬಿಸ್ಕೆಟ್ ಇದನ್ನೇ ಎಲ್ಲ ಜಾಸ್ತಿ ತಗೊಂಡೋಗು.
ನೀ ಮತ್ತೂ ಆಬೋದ ಮಾರಯ್ಯ, ಖರ್ಚಿನ ಹಾದಿನೇ ನೋಡ್ತೀಯ.
ಹ್ಞೂ, ಈ ಪುಣ್ಯಾತ್ಮಗೊಂದು ಏನಾಗಿದೆ ಅಂತ ನೋಡಲಿ. ಮೊದಲೇ ಆ ಹುಡುಗ ದುಡ್ಡು ಹೆಚ್ಚು ಖರ್ಚಾಗ್ತದೆ ಅಂತ ತಲೆಗೆ ತಗೊಂಡಾನೆ. ಅದರ ಮಧ್ಯೆ ಮಾತೆತ್ತಿದ್ರೆ ಖರ್ಚು, ಮಾತೆತ್ತಿದ್ರೆ ಖರ್ಚು. ಇವ್ರಿಗೆ ಇವ್ರು ಮಾಡೋ ಖರ್ಚು ಕಾಣಲ್ಲ. ಆಚೆಗೆ ಹೋಗ್ತಿ ತಿಂತಾಡೆ. ಹ್ಞೂ, ಆಗಲಿ, ಖರ್ಚಾದ್ರೆ ಅದೇನಿಲ್ಲ, ಒಂದು ಬಿಸ್ಕೆಟಿಗೆ ಏನು ಮಹಾ ಆಗ್ತದೆ. ನೀನು ಹೇಳು ಮಗನೇ, ಯಾವ್ದು ಮಾಡೋದು ಏನೋ ಅಂತ ಹೇಳು. ಬಟ್ಟೆ ಬರಿ ಎಲ್ಲ ಒಂಚೂರು ಜೋಡಿಸ್ಕೆ ಮಗನೇ. ಅವನ್ನೆಲ್ಲ ಒಗ್ದು ಒಣಸಿ ತಂದು ಹಾಕಿಟ್ಟೇನೆ. ನಿಂಗೆ ಯಾವ್ಯಾವ ಬೇಕೋ ಅವನ್ನೆಲ್ಲ ಹಾಕ್ಯ. ಉಳ್ದವನು ಒಂದು ಅಲ್ಲಿ ಹಳೆ ಬ್ಯಾಗ್ ಇಟ್ಟಿನಿ ನೋಡ, ಅದ್ರೊಳಗೆ ಹಾಕಿಟ್ಕ, ಬಂದಾಗ ನಿಂಗೆ ಹಾಕಕ್ಕಾಗ್ತದೆ. ಅಯ್ಯೋ, ಬ್ಯಾಗ್ ಇದ್ದವನ್ನೆಲ್ಲ ಬ್ಯಾಗಿಗೆ ಹಾಕಿಡೋದು ಎಂತ ಕತೆ? ಗುಂಡಣ್ಣ ಅದನಲ್ಲ, ಗುಂಡಣ್ಣ ಹಾಕ್ತಾನೆ, ನಾನು ಹಾಕ್ತೀನಪ್ಪ, ಚಿಡ್ಡಿ ಹಾಕ್ತೀನಿ ನಾನು. ಮತ್ತೆ ಎಂತಾರು ಬೇಕನು ಇವತ್ತೇ ಹೇಳ್ಕೆ ಪಟಕೆ. ನೀನು ಅಪ್ಪ ಹೋಗಿ ಪ್ಯಾಟಿಗೆ ಹೋಗಿ ಎಂತ ಬೇಕೋ ತಂದ್ಕೊಳ್ಳಿ. ಆಮೇಲೆ ಹೊಳ್ಳ ಸುರಿಗೆ ಇದು ಮಾಡ್ಕಿಬೇಡ. ಅಯ್ಯೋ ಅತ್ತೆ, ಅವನಿಗೆ ಏನ್ ಗೊತ್ತಿರ್ತದೆ ಹಾಸ್ಟೆಲ್ಗೆ ಹೋಗೋಸತ್ತಿಗೆ ಏನೇನ್ ಬೇಕು ಅಂತ? ನಂಗಾರು ಗೊತ್ತು. ಆ, ನಾ ಹೇಳ್ತೀನಿ, ಬೇಕಾದ್ರೆ ಮಾವನ ಜೊತೆ ನಾನೇ ಪ್ಯಾಟಿಗೆ ಹೋಗ್ತೀನಿ.
ಸುಮ್ಮನಿರೇ ಸಾಕು, ಯಾವ್ದೊಂದು ಕಾರು ನಾನು ನಾನು ಅಂತ ಬರ್ತದೆ. ಪುಟ್ಟಕ್ಕೆ ಹೇಳದಲ್ಲಿ ಏನೇನೆಲ್ಲ ಬೇಕು ಅಂತ. ಅದು ಏನು ಗೊತ್ತಾಗದೆ ಇದ್ರೆ ಈಗ ಇಂದು ಬರ್ತದಲ್ಲ ಪುಟ್ಟಕ್ಕ, ಅದು ಹೇಳ್ತದೆ ಇನ್ನು ಎಂತ ತರ್ಬೇಕು ಅಂತ. ನಿನ್ ಕೇಳಿ ಮಾತ್ರ ನಾ ಯಾವ್ದನ್ನೂ ತಗೊಬರಲ್ಲ.
ತಗ್ಬರ್ದಿದ್ರೆ ಬಿಟ್ಕೊಳ್ಳಿ, ನಂಗೇನು. ಪಟಾಕಿ ಅಣ್ಣ, ನಾನು ಹೇಳ್ತೀನಿ ಕೇಳಿಸ್ಯ. ಸೋಪು, ಸೋಪಿನ ಬಾಕ್ಸು, ಬ್ರಷ್, ಪೇಸ್ಟು, ಅಯ್ಯೋ ಮರ್ತೆ ಹೋತದಲ್ಲ ಮರಯ್ಯ.
ತಿಂಡಿ ಫಸ್ಟ್ ಅದನ್ನೇ ಹೇಳ್ಬೇಕಿತ್ತಪ್ಪ, ಅದು ಹೆಂಗ್ ಮರ್ತೋತು ಮರತಿ?